ಕುಡಿದ ಮತ್ತಿನಲ್ಲಿ ಆಸ್ಪತ್ರೆಗೆ ಚಿಕಿತ್ಸೆಗೆ ಬಂದ ಯುವಕ ಆಸ್ಪತ್ರೆಯ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿರುವ ಘಟನೆ ದಾವಣಗೆರೆ ಜಿಲ್ಲೆ jagalur ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮಂಗಳವಾರ ರಾತ್ರಿ ಜರುಗಿದೆ. ತಾಲೂಕಿನ ಬಗ್ಗೇನಹಳ್ಳಿ ಗ್ರಾಮದ ಅರುಣ್ ಕುಮಾರ್ ಎಂಬ ಯುವಕ ಬೈಕ್ನಲ್ಲಿ ಬಿದ್ದು ಗಾಯ ಆಗಿದೆ ಎಂದು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗೆ ಬಂದು ಅಲ್ಲಿಯ ಡ್ಯೂಟಿಯಲ್ಲಿದ್ದ ದಿವ್ಯಾ ಎಂಬ ನರ್ಸ್ ಜೊತೆ ಜಗಳ ತೆಗೆದಿದ್ದ. ಜಗಳ ಬಿಡಿಸಲು ಹೋಗಿದ್ದ ಆಸ್ಪತ್ರೆಯ ಸಿಬ್ಬಂದಿ ಲೋಕೇಶ್ ಎಂಬಾತನ ಮೇಲೆ ಹಲ್ಲೆ ಮಾಡಿದ್ದಾನೆ. ಘಟನೆಯಲ್ಲಿ ಲೋಕೇಶ್ ತೀವ್ರ ಗಾಯಗಳಾಗಿದ್ದು ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಇದೇ ವೇಳೆ ಗಾಯಾಳು ಲೋಕೇಶ್ ಮಾತನಾಡಿ, ನಮ್ಮ ಸಿಬ್ಬಂದಿಯೊಂದಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಜಗಳವಾಡುತ್ತಿದ್ದ. ಇದನ್ನು ನೋಡಿ ನಾನು ಜಗಳ ಬಿಡಿಸಲು ಹೋದಾಗ ನನ್ನ ಮೇಲೆ ಹಲ್ಲೆ ಮಾಡಿದ್ದಾನೆ ಎಂದು ಆರೋಪಿಸಿದ್ದಾರೆ.
ಸರ್, ಅವರು ಬಂದರು, ಒಳಗಡೆ ಪೇಷಂಟ್ ತೋರ್ಸ್ಕೊಂಡು ಬಂದರು. ಏನೋ ಬೆಡ್ ಮೇಲೆ ಏನೋ ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ದಾರೆ. ಇಂಜೆಕ್ಷನ್ ಕೊಟ್ಟ ಮೇಲೆ ಹಿಂಗೆ ಸಿಸ್ಟ್ರ್ ಮೇಲೆ ಹಿಂಗೆ ಯಾಕೆ ಸರಿಯಾಗಿ ಟ್ರೀಟ್ಮೆಂಟ್ ಕೊಡ್ತಿಲ್ಲ ಹಂಗೆ ಹಿಂಗೆ ಅಂತೇಳಿ ಸ್ವಲ್ಪ ಡ್ರಿಂಕ್ಸ್ ಮಾಡ್ಕೊಂಡು ಹಿಂಗೆ ಸಿಸ್ಟ್ರ್ ಮೇಲೆ ಹಿಂಗೆ ಏನೋ ಕೆಟ್ಟದಾಗಿ ಬೈದಾಗ ನಾನು ಬಿಡ್ಸೋಕೆ ಹೋದ್ಮೇಲೆ ನನ್ನ ನನಗೆ ಇದ್ರ ಮೇಲೆ ಹಿಂಗೆ ಇದು ಮಾಡಿದ್ದಾರೆ, ಹೊಡೆದಿದ್ದಾರೆ.
ಏನು ಕಾರಣಕ್ಕಂತ ಹೇಳಿ?
ಏನು ಕಾರಣಕ್ಕಂದ್ರೆ ಅವನು ಫುಲ್ ಡ್ರಿಂಕ್ಸ್ ಮಾಡಿದ್ದ, ಹಂಗಾಗಿ ಸಿಸ್ಟ್ರ್ ಮೇಲೆ ಈ ರೀತಿ ಕೆಟ್ಟದಾಗಿ ಮಾತಾಡಕ್ಕಾರ.
ಹಾಂ,
ಸರಿ ಆಯ್ತಪ್ಪ ಹಿಂಗೆ ಕಳ್ಸಿದ್ದಕ್ಕೆ ನನ್ನ ಮೇಲೆ ಹಲ್ಲೆ ಮಾಡಿದ್ದ ಅವನು.
ಯಾರು ಹಲ್ಲೆ ಮಾಡಿದವನ ಹೆಸರೇನಾದ್ರು ಗೊತ್ತು?
ಬಗ್ಗೆನಹಳ್ಳಿನಂತೆ, ಅವನ ಹೆಸರು ಅರುಣ್ ಕುಮಾರ್ ಅಂತೇಳಿ.
ಹಾಂ, ಸರಿ.
ಅವ್ರು ಬಂದರು, ಬಿದ್ದು ಬಂದಿನಿ ಅಂತ ಹೇಳಿದ್ರು. ಬಂದ ತಕ್ಷಣ ಅವ್ರಿಗೆಲ್ಲ ಇಂಜೆಕ್ಷನ್ ಎಲ್ಲ ಕೊಟ್ಟು ಟ್ರೀಟ್ಮೆಂಟ್ ಎಲ್ಲ ಆಗಿತ್ತು. ಅದು ಗುಳಿಗೆ ಇಸ್ಕೊಬರ್ರಿ ಅಂತ ಹೇಳಿದ್ರು ಅಷ್ಟೇ. ಮುಂದೆ ಹೋಗಿ ಅಷ್ಟಕ್ಕೇನೆ ಹಿಂಗ ಮಾಡೋದು, ನೀವು ಕುತ್ಕೊಳಕ್ ಕೇಳಬೇಕು, ನಿಂತ್ಕೊಳಕ್ ಕೇಳಬೇಕು, ಹಾಂ ಆಮೇಲೆ ನಿಮ್ಮ ಹೆಸರೇ ನಮ್ಮ ಮೇಲ್ ಮೇಲೆ ನಮ್ಗೆ ಅಲ್ಲೇ ಮಾಡಕ್ ಬಂದ್ಬಿಟ್ರು ಅವರು.
ಹೇಳಿ.
ಅದೇ ಹಂಗೆ ಹಂಗೆ ಹೇಳಿದಕ್ಕೆ ಅವ್ರಿಗೆ ನಮಗೆ ಕೆಟ್ಟ ಕೆಟ್ಟ ಮಾತೆಲ್ಲ ಬೈದು ಅದು ಹೊಡೆಯೋಕ್ಕೆ ಬಂದ್ಬಿಟ್ರು. ಅದಕ್ಕೆ ನಮ್ಮ ಜೊತೆ ಕೆಲಸ ಮಾಡೋ ಲೋಕಿ ಅಣ್ಣ ಬಂದು ಅವ್ರು ಬಿಡ್ಸಕ್ಕೆ ಹೋದಕ್ಕೆ ಅವ್ರಿಗೆ ಇಟ್ಕೊಂಡು ಹೊಡೆದ್ಬಿಟ್ರು.
ಹ್ಞೂ.
ಹಿಂಗೆ ತುಂಬ ಆಗಿದ್ದಾವೆ. ದಿನ ಇದೇ ಥರ ಜಗಳ ಆಗ್ತಾನೆ ಇದ್ರೆ ನಮಗೆ ರಾತ್ರಿ ಎಲ್ಲ ಈ ಥರ ಕೆಲಸ ಮಾಡ್ತಿದ್ವಿ, ನಮಗೆ ಭದ್ರತೆನೇ ಇಲ್ದಂಗೆ ಆಗೈತೆ. ಅದಕ್ಕೆ ಪೊಲೀಸರ ವ್ಯವಸ್ಥೆ ಮಾಡಿಕೊಟ್ರೆ ಚೆನ್ನಾಗಾಗುತ್ತೆ. ಒಂದು ಅವ್ರು ಬ ಜಗಳ ಮಾಡೋರು ನಮಗೆ ಕೆಲಸ ಮಾಡೋಕ್ಕೆ ಇಲ್ದಂಗೆ ಭಯ ಆಗುತ್ತೆ.
ಹ್ಮ್. ಭಯ. ಹ್ಮ್. ಒಬ್ಬೊಬ್ಬರೇ ಹೋಗೋಕೆ
ಇದ್ರ ಮದ್ಯಪಾನ ಮಾಡ್ಕೊಂಬರ್ರೆ ಜಾಸ್ತಿ ಆಗ್ಬಿಟ್ರೆ ನೈಟ್ ಟೈಮಲ್ಲಿ ಡ್ಯೂಟಿ ಮಾಡೋಕ್ಕೂ ಆಗ್ತಾ ಇಲ್ಲ ಹೆಣ್ಮಕ್ಳಿಗೆ, ಭಾಳ ಕಷ್ಟ ಆಗ್ತೈತೆ.
ಅದಕ್ಕೆ ದಯವಿಟ್ಟು ಇರಲಿ.
ಅದಕ್ಕೆ ದಯವಿಟ್ಟು ಏನಾರು ಒಂದು ವ್ಯವಸ್ಥೆ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಸರ್.
ವ್ಯವಸ್ಥೆ ಮಾಡಿಕೊಡಿ.
ಇದೇ ವೇಳೆ ವೈದ್ಯರಾದ ಡಾಕ್ಟರ್ ಜಗನ್ನಾಥ್ ಮಾತನಾಡಿ, ನನ್ನ ಬಳಿ ಚಿಕಿತ್ಸೆಗೆ ಬಂದಾಗ ನಾನು ತಪಾಸಣೆ ಮಾಡಿ ಮೆಡಿಸಿನ್ ಪಡೆಯಲು ಸೂಚಿಸಿದೆ. ಮೆಡಿಸಿನ್ ಪಡೆಯಲು ಹೋದ ಸಂದರ್ಭದಲ್ಲಿ ನಮ್ಮ ಸಿಬ್ಬಂದಿಗಳೊಂದಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಿದ್ದಾನೆ. ಈ ಬಗ್ಗೆ ಪೊಲೀಸರಿಗೆ ದೂರು ನೀಡಲಾಗಿದೆ ಎಂದರು.
ಇವತ್ತು ಈವ್ನಿಂಗ್ ಒಂದು ಘಟನೆ ಆಗಿದೆ. ಆ, ಇವತ್ತು ಅರುಣ್ ಕುಮಾರ್ ಅಂತ ಒಂದು ಪೇಷಂಟ್ ಬಿದ್ದು ಬಂದಿದೆ ಅಂತ ಬಂದಿದ್ರು. ಆಗ ನಾವು ಮೆಡಿಸಿನ್ ಬರೆದು ಕಳಿಸಿದಾಗ ಅಲ್ಲಿ ಮೆಡಿಸಿನ್ ತಗೊಳಕ್ ಹೋಗುವಾಗ ಅಲ್ಲಿ ಸಿಸ್ಟರ್ಗಳ ಮೇಲೆ ಅವಾಚ್ಯ ಶಬ್ದಗಳ ನಿಂದನೆ ಮಾಡಿದ್ದಾರೆ. ಮತ್ತೆ ಅದನ್ನ ಏನಕ್ಕೆ ಅಂತ ಕೇಳಕ್ಕೆ ನಮ್ಮ ಗ್ರೂಪ್ ಡಿ ಸ್ಟಾಫ್ ಹೋದಾಗ ಅವರ ಮೇಲೆ ಅವರ ಪೇಷಂಟ್ ಮತ್ತೆ ಪೇಷಂಟ್ ಕಡೆಯವರು ಹಲ್ಲೆ ಮಾಡಿದ್ದಾರೆ. ಇದರ ರಿಲೇಟೆಡ್ ಆಗಿ ಎಲ್ಲ ನಮ್ಮ ಹೆಲ್ತ್ ಸ್ಟಾಫ್ಗಳು ಹೋಗಿ ಪೊಲೀಸ್ ಕಂಪ್ಲೇಂಟ್ ನಾವು ಇನ್ಫಾರ್ಮ್ ಮಾಡಿ ಬಂದಿದ್ದೀವಿ. ಮುಂದಿನ ಕ್ರಮ ಕೈಗೊಳ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಮುಂದಿನ ತನಿಖೆಗಳಿಗಾಗಿ ವಿಚಾರ ಮಾಡೋಣ.
ಇನ್ನು ಈ ಘಟನೆ ಸಂಬಂಧ ಹಲ್ಲೆಗೊಳಗಾದ ಲೋಕೇಶ್ ಆರೋಪಿ ಅರುಣ್ ಕುಮಾರ್ ವಿರುದ್ಧ jagalur ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ.